ಒಳಗಡೆ ಇದ್ದು ಚೂರಿ ಹಾಕೋರು ಇದ್ದಾರಲ್ಲ, ಬಹಳ ಡೇಂಜರ್. ಇವತ್ತು ಪ್ರಚಾರದ ಹುಚ್ಚು ಹಿಡಿದಿದೆ ಅವ್ರಿಗೆ. ನಿಂಬತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡಕ್ ಆಗಲ್ಲ. ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ಗೊತ್ತಾಗತ್ತೆ ಅವ್ರ ತಾಕತ್. ದುಷ್ಟ ಶಕ್ತಿಗಳು, ಒಳಗಿನ ದುಷ್ಟ ಶಕ್ತಿಗಳು, ಹೊರಗಿನ ದುಷ್ಟ ಶಕ್ತಿಗಳು ಎರಡಿದಾವೆ. ಒಳಗಡೆ ಇದ್ದು ಚೂರಿ ಹಾಕೋರು ಇದ್ದಾರಲ್ಲ, ಬಹಳ ಡೇಂಜರ್. ಕಿತ್ತೂರು ರಾಣಿ ಚೆನ್ನಮ್ಮಗೆ ಮೋಸ ಮಾಡಿದ್ದು ಮಲ್ಲಪ್ಪ ಶೆಟ್ಟಿ, ಇವನ್ ಟಿಪ್ಪು ಸುಲ್ತಾನ್ಗೆ ಮೋಸ ಮಾಡಿದ್ದು ಮೀರ್ ಸಾದಿಕ್ ಅಲ್ವಾ? ಈ ತರ ಈ ಬಿಜೆಪಿ ಪಕ್ಷದಲ್ಲಿ ಇದ್ಕೊಂಡು, ಬಿಜೆಪಿ ಪಕ್ಷದ ಶಾಲುಗಳನ್ನ ಹಾಕೊಂಡು, ಬಿಜೆಪಿ ಪಕ್ಷದ ಲೇಬಲ್ ನಲ್ಲಿ ಇವತ್ತು ಬಿಜೆಪಿ ನಾಯಕರ ವಿರುದ್ಧ, ಅದು ರಾಜ್ಯಾಧ್ಯಕ್ಷರ ವಿರುದ್ಧ, ಈಗ ನಮ್ಮ ರೇಣುಕಾಚಾರ್ಯ ಅವರು ಹೇಳಿದಾಗೆ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡೋದು ಒಂದೇ, ರಾಷ್ಟ್ರಾಧ್ಯಕ್ಷರ ವಿರುದ್ಧ ಮಾತಾಡೋದು ಒಂದೇ, ಅಮಿತ್ ಶಾ ಜಿ ಬಗ್ಗೆ ಮಾತಾಡೋದು ಒಂದೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡೋದು ಒಂದೇ. ನಿಮಗೆ ತಾಕತ್ತಿದ್ರೆ ಅವ್ರ ಹತ್ರ ಹೋಗಿ ಮಾತಾಡಿ. ಅದನ್ನು ಬಿಟ್ಟು ಪ್ರಚಾರದ ಗೀಳಿಗೆ ಇವತ್ತು ಪ್ರಚಾರದ ಹುಚ್ಚು ಹಿಡಿದಿದೆ ಅವ್ರಿಗೆ. ಅವ್ರಿಗೆ ಯಾರ ಬಗ್ಗೆ ಮಾತಾಡಿದ್ರು ಕೂಡ ಅವ್ರದ್ದು ಗೊತ್ತು, ಅವ್ರು ತೆಗಿತೀರಿ, ಏನ್ ತೆಗಿತೀರಿ ನೀವು? ನಿಂಬತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡಕ್ ಆಗಲ್ಲ. ರಸ್ತೆಯಲ್ಲಿ ಜನ ಚೀತು ಅಂತ ಉಗಿತಾ ಇದ್ದಾರೆ. ಇವತ್ತು ರಾತ್ರಿ ಹಗಲು ಬಿಜಾಪುರ, ನಿನ್ನೆ ಸಾಕಷ್ಟು ಫೋನ್ಗಳು ಬಿಜಾಪುರದಿಂದ ಬರ್ತಾ ಇದ್ದಾವೆ, ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತ. ಇವತ್ತು ಬೆಳಿಗ್ಗೆ ಕೂಡ ಎಲ್ಲ ಕಡೆಯಿಂದ ಇದೆ. ಯಾಕೆಂದ್ರೆ ಯಾರು ನಿಜವಾದ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಇವತ್ತು ನೋವಾಗ್ತಾ ಇದೆ. ನಮ್ಮ ಪಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ಕೊಂಡು ಬೇರೆಯವರಿಗೆ ಆಹಾರ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತಿನಿಂದ ಅವರ ವಿರುದ್ಧ ಇಡೀ ಪಕ್ಷ ಇವತ್ತು ವಿಜೇಂದ್ರ ಅವರ ಬೆನ್ನಿಗಿದೆ. ಬಿಜಾಪುರ ಜಿಲ್ಲೆಯ ಮಂತ್ರಿಗಳ ಜೊತೆಗೆ, ಕಾಂಗ್ರೆಸ್ ಮಂತ್ರಿಗಳ ಜೊತೆಗೆ ಪ್ರಭಾವಿ ಸಚಿವರ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸೋಲಿಸಿ ಇವ್ರು ಮಾತ್ರ ಹಿಂದೂಗಳ ಹೆಸರಿನಲ್ಲಿ ಇವತ್ತು ಗೆದ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಅವ್ರೇನ್ ನಿಜವಾದ ಗೆಲುವು ಗೆಲುವಲ್ಲ. ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ಗೊತ್ತಾಗತ್ತೆ ಅವ್ರ ತಾಕತ್ತೇನಂತ.
ವರುಣದಲ್ಲಿ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡಿರೋದೆಲ್ಲ ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತೆ
ಯಾವ ಒಳ ಒಪ್ಪಂದ ಇಲ್ಲ, ಹೊರ ಒಪ್ಪಂದ ಇಲ್ಲ, ನಮ್ದೇನಿದ್ರು ನೇರ ನೇರ ಅಷ್ಟೇ. ನಾವು ಬಹಳ ಗೌಪ್ಯವಾಗಿ ಸೌಮ್ಯವಾಗಿದ್ವಿ. ಏನೋ ಮಾತಾಡ್ತಾರೆ, ಉಳಿದವರೆಲ್ಲ ಸ್ವಲ್ಪ ಬಗೆಹರಿಸ್ತಾರೆ ಅಂತೇಳಿ. ಆದ್ರೆ ಇವ್ರೇನ್ ಮಾಡ್ತಾ ಇದಾರೆ, ಪಕ್ಷದ ಬುಡಕೆ ಅವತ್ತು ಕೊಡ್ಲಿ ಪೆಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷದ ಹೆಸರಿನಲ್ಲಿ ಇಟ್ಕೊಂಡು ಪಕ್ಷದ ಬುಡಕೆ ಕೊಡ್ಲಿ ಪೆಟ್ಟು ಹಾಕಕ್ ಬಂದಾಗ ಇದು ಪಕ್ಷಕ್ಕೆ ಒಂದೇ ಅಲ್ಲ, ಪಕ್ಷದಾಗಿರೋ ನಾವೆಲ್ಲವೂ ಏನಿದ್ದೇವೆ, ನಮ್ಮ ಕಾರ್ಯಕರ್ತರುಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಇವ್ರು ಕೊಲೆ ಮಾಡ್ದಂಗ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಹೊರಗೆ ಬಂದಿದ್ದೇವೆ.
ಹೈಕಮಾಂಡ್ ಗೊತ್ತಿಲ್ವಾ ಸರ್ ಅದು?